ಹಾಯ್ ಎಲ್ರಿಗೂ, ಮತ್ತೊಮ್ಮೆ ನಿಮ್ಮೆಲ್ರಿಗೂ ಬಿಳಿಗಿರಿ ರಂಗನಾಥನ ದೇವಸ್ಥಾನಕ್ಕೆ ಸ್ವಾಗತ. ಈ ದೇವಸ್ಥಾನಕ್ಕೆ ಎರಡು ದಾರಿ ಇದೆ. ಕಾರ್ ಪಾರ್ಕಿಂಗ್ ಹತ್ರನೇ ಈ ಒಂದು ಸ್ಟೆಪ್ಸ್ ಹತ್ಕೊಂಡು ಹೋದರೆ ದೇವಸ್ಥಾನಕ್ಕೆ ಹೋಗ್ಬೋದು. ಇನ್ನೊಂದು ಕಡೆ ಹೋದರೆ ಅಲ್ಲಿ ಒಂದು ನೂರೈವತ್ತು ಮೆಟ್ಲುಗಳನ್ನು ಹತ್ಕೊಂಡು ಹೋದರೆ ಮೇಯ್ನ್ ಎಂಟ್ರೆನ್ಸ್ ಸಿಕ್ಕತ್ತೆ. ಈಗ ದೇವರ ದರ್ಶನಕ್ಕೆ ಹೋಗೋಣ ಬನ್ನಿ.
ಕಾರ್ ಪಾರ್ಕಿಂಗ್ ಸಿಕ್ಲಿಲ್ಲ, ಸೊ ನಾನು ಇಲ್ಲಿ ಇಳ್ಕೊಂಡು ಅವ್ರು ಹೋಗಿ ಸ್ವಲ್ಪ ಮುಂದಕ್ಕೆ ಬಿಟ್ಟು ಬರ್ತೀನಿ ಅಂತ ಅವ್ರು ಹೋಗಿದ್ದಾರೆ. ಸೊ ವೆಯ್ಟ್ ಮಾಡ್ತಾ ಇದ್ದೀನಿ, ಅವ್ರು ಬಂದ್ಮೇಲೆ ಹೋಗೋಣ. ಎರಡು ಗಂಟೆ ಕ್ಲೋಸ್ ಅಂತೆ, ಒಂದು ಕಾಲಾಗಿದೆ ಟೈಮ್ ಅಷ್ಟೇನೆ.
ಸೊ ಮೆಟ್ಲು ಹತ್ತೋಕ್ಕೂ ಮುಂಚೆ ಇಲ್ಲಿ ಕರ್ಪೂರದ ಆರತಿ ಮಾಡಿ ಭಗವಂತನ ಪಾದಕ್ಕೆ ನಮಸ್ಕಾರ ಮಾಡಿ ಆಮೇಲೆ ಮೆಟ್ಲುಗಳನ್ನು ಹತ್ತುತ್ತಾರೆ. ಸೊ ನಾನು ನಮ್ಮ ಯಜಮಾನ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಇಷ್ಟೊಂದು ರಶ್ ಇರೋದ್ರಿಂದ ಮೋಸ್ಟ್ಲಿ ಮಧ್ಯಾಹ್ನ ಕ್ಲೋಸ್ ಮಾಡಲ್ಲ ಅಂತ ಅನಿಸುತ್ತೆ. ಯಾಕೆಂದರೆ ಕಡೆ ಶನಿವಾರ ಅಲ್ವಾ, ಹಾಗಾಗಿ ಇವತ್ತು ಮಧ್ಯಾಹ್ನ ಕ್ಲೋಸ್ ಇಲ್ಲ ಅಂತ ಅಂದ್ಕೊಳ್ತೀನಿ. ಗೊತ್ತಿಲ್ಲ, ನಾನು ಗೆಸ್ ಮಾಡಿದೆ. ಸೊ ದೇವರ ಆಶೀರ್ವಾದ ತಗೊಳ್ತಾ ಇದ್ದೆ. ನಮ್ಮ ಯಜಮಾನ್ರು ನಾನು ಎಲ್ಲಿ ಹೋಗ್ಬಿಟ್ಟಿದ್ದೀನಿ ಅಂತ ಹುಡುಕಾಡ್ತಾ ಇದ್ದಾರೆ. ಆ ಕಡೆ ಈ ಕಡೆ ಎಲ್ಲ ಕಡೆ ನೋಡ್ತಾ ಇದ್ದಾರೆ. ನಾನು ಸ್ಟೆಪ್ಸ್ ಹತ್ರ ನಿಂತಿದ್ದೆ, ಅವ್ರಿಗೆ ಕಾಣಿಸ್ಲಿಲ್ಲ. ಆಮೇಲೆ ಕೈ ತೋರಿಸಿದ್ಮೇಲೆ ಸರಿ ಅಂತ ಮೇಲೆ ಹತ್ತಿ ಬಂದರು. ಇಲ್ಲಿ ಪೂಜೆಗೆ ಎಲ್ಲ ವಸ್ತುಗಳು ಕೂಡ ಸಿಕ್ಕತ್ತೆ. ಹಣ್ಣು, ಕಾಯಿ, ಹೂವು ಎಲ್ಲನೂ ಸಿಕ್ಕತ್ತೆ. ಹಾಗೆ ಪ್ರಸಾದ ಕೂಡ ಸೇಲ್ ಮಾಡ್ತಾ ಇರ್ತಾರೆ. ದೇವಸ್ಥಾನ ಅಂದಮೇಲೆ ಇದೆಲ್ಲ ಇದ್ದೇ ಇರುತ್ತೆ. ಲಾಸ್ಟ್ ಟೈಮ್ ನಾನು ಅಕ್ಕ ಜೊತೆ ಬಂದಾಗ ದೇವಸ್ಥಾನ ರೆನೋವೇಷನ್ ಮಾಡ್ತಾಯಿದ್ರು. ಅಂದರೆ ಮುಖ್ಯ ದೇವಸ್ಥಾನ ಏನಿದೆ ಅದನ್ನು ಆವಾಗ ಕಟ್ತಾ ಇದ್ರು. ಆ ದೇವರನ್ನು ಒಂದು ಕಡೆ ಇಟ್ಟು ಪೂಜೆ ಮಾಡ್ತಾಯಿದ್ರು. ಅದು ನಂಗೆ ಚೆನ್ನಾಗಿ ಜ್ಞಾಪಕ ಇದೆ. ಸೊ ಈಗ ಫುಲ್ಲು ರೆಡಿ ಆಗಿದೆ ದೇವಸ್ಥಾನ ಕೂಡ, ತುಂಬಾ ಚೆನ್ನಾಗಿತ್ತು. ಸೊ ಬನ್ನಿ ದೇವರ ದರ್ಶನ ಮಾಡೋಣ. ಆದರೆ ಇಲ್ಲಿ ಏನಂದರೆ ಕ್ಯಾಮ್ರಾ ಅಲೋಡ್ ಇಲ್ಲ. ಯಾವುದೇ ದೇವಸ್ಥಾನದಲ್ಲೂ ನಮಗೆ ವಿಡಿಯೋ ಫೋಟೋಸ್ ತೆಕ್ಕೊಳ್ಳೋಕ್ಕೆ ಬಿಡೋದಿಲ್ಲ. ನಾವು ದರ್ಶನ ಮಾಡ್ಕೊಂಡು ಬರಬೇಕು ಅಷ್ಟೇ. ಸೊ ಕಡೆ ಶನಿವಾರ ಆಗಿರೋದ್ರಿಂದ ತುಂಬ ಜನ ಇದ್ದರು.
ಈಗ ದೇವಸ್ಥಾನದ ಎಂಟ್ರೆನ್ಸಲ್ಲಿ ಸಣ್ಣ ಪುಟ್ಟ ಅಂಗಡಿಗಳು, ಫೋಟೋಗಳಾಗಿರ್ಬೋದು, ಪ್ರಸಾದ ಆಗಿರ್ಬೋದು, ಅದೆಲ್ಲ ಸೇಲ್ ಮಾಡ್ತಾಯಿದ್ರು. ಈಗ ದೇವಸ್ಥಾನಕ್ಕೆ ಒಳಗಡೆ ಹೋಗೋಣ. ಹಾಗೆ ಸ್ಪೆಷಲ್ ದರ್ಶನ ತೊಗೊಂಡ್ಬಿಡೋಣ. ಸುಮಾರು ರಶ್ ಇತ್ತಲ್ಲ, ಫ್ರೀ ದರ್ಶನಕ್ಕೆ ಅಂದರೆ ತುಂಬ ದೊಡ್ಡ ಕ್ಯೂನೇ ಇರುತ್ತೆ. ಹಾಗಾಗಿ ಸ್ಪೆಷಲ್ ದರ್ಶನಕ್ಕೆ ಟಿಕೆಟ್ ಎಲ್ಲಿ ಸಿಕ್ಕುತ್ತೆ ಅಂತ ನೋಡ್ತಾ ಇದ್ದೆ. ಇಲ್ಲಿ ಒಂದು ಕೌಂಟ್ರ್ ಕಾಣಿಸ್ತು, ಬಟ್ ಅದೆಲ್ಲ ಬರೀ ಸೇವೆಗೆ ಅಂತೆ. ಸೊ ಸ್ಪೆಷಲ್ ದರ್ಶನಕ್ಕೆ ಎಲ್ಲಿಂದ ಬಿಡ್ತಾರೋ ಅಲ್ಲೇ ಟಿಕೆಟ್ ಸಿಕ್ಕತ್ತೆ, ಹೋಗಿ ಮೇಡಮ್ ಅಂತಂದರು. ನಾನು ಕೇಳಿದೆ ಎಷ್ಟೊತ್ತಿಗೆ ದರ್ಶನ ಆಗುತ್ತೆ ಸ್ಪೆಷಲ್ ಟಿಕೆಟ್ ತೊಗೊಂಡೆ ಅಂದರೆ, ಒಂದು ತ್ರೀ ಮಿನಿಟ್ಸ್ ಅಂತ ಹೇಳಿದ್ರು. ಒಂದು ಫೈವ್ ಟೆನ್ ಮಿನಿಟ್ಸ್ಗೆ ನಾವು ರಂಗನಾಥ ಸ್ವಾಮಿ ಹಾಗೆ ಅಮ್ಮನವರ ದರ್ಶನ ಮಾಡ್ಕೊಂಡು ಬಂದ್ವಿ. ಈ ಪುಟ್ಟ ಹುಡುಗರು ನೋಡಿ ಜಾಗಟೆ ಬಾರಿಸ್ಕೊಂಡು ಹೋಗ್ತಾ ಇದ್ರು. ಸುಮ್ಮನೆ ಹಾಗೆ ವಿಡಿಯೋ ಮಾಡ್ತಾಯಿದ್ರು. ಅವ್ರು ನೋಡ್ತಾ ಇದ್ರು ಏನು ಮಾಡ್ತಾ ಇದ್ದಾರೆ ಇವರು ಅಂತ. ಹಾಗೆ ಇದು ಏನು ಸೇವೆ ಅಂತ ನನಗೆ ಗೊತ್ತಾಗಲಿಲ್ಲ. ತುಂಬ ಜನ ಒಂದು ಪ್ರಸಾದ ಇಟ್ಬಿಟ್ಟು ಅದನ್ನು ಕಾಪಾಡ್ಕೊಳ್ಳೋ ಹಾಗೆ ಒಂದು ಆಟ ಆಡ್ತಾಯಿದ್ರು. ಆಟ ಅಂತ ಹೇಳೋಕ್ಕಿಂತ ದೇವ್ರ ಕಾರ್ಯ ಏನೋ ಒಂದು, ಅದು ಯಾಕೆ ಅಂತ ನನಗೆ ಗೊತ್ತಾಗಲಿಲ್ಲ. ಈಗ ಇಲ್ಲಿ ಶೀಘ್ರ ದರ್ಶನಕ್ಕೆ ಹಂಡ್ರೆಡ್ ರುಪೀಸ್ನ ಟಿಕೆಟ್ ತೊಗೊಂಡು ಹೋದ್ವಿ. ಒಂದು ಸ್ವಲ್ಪ ಒಂದು ಸ್ವಲ್ಪ ಕ್ಯೂ ಇತ್ತು, ಆದರೆ ದರ್ಶನ ಮಾತ್ರ ಬೇಗ ಆಯಿತು. ದೇವರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಅದೇನೋ ಗೊತ್ತಿಲ್ಲ, ಇಂಥ ದೇವಸ್ಥಾನಗಳಿಗೆ ಬಂದಾಗ ನಮ್ಮ ಕಷ್ಟಗಳೆಲ್ಲ ಮರ್ತೋಗ್ಬಿಡುತ್ತೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ದೇವಸ್ಥಾನಗಳಿಗೆ ಹೋದಾಗ ಅದೇನೋ ಆ ಕ್ಷಣಕ್ಕೆ ಎಲ್ಲನೂ ಮನಸ್ಸನ್ನು ಬ ಏನೇನು ಬೇಜಾರು ಅದೆಲ್ಲನೂ ಹೊರಟೋಗ್ಬಿಡುತ್ತೆ. ಮುಖ್ಯವಾಗಿ ಆ ದೇವರನ್ನು ದರ್ಶನ ಮಾಡಬೇಕು, ಆ ದೇವ್ರ ಹತ್ರ ನಮ್ಮ ಕಷ್ಟಗಳೆಲ್ಲ ಏನಿದೆ ಅದೆಲ್ಲನೂ ಪರಿಹಾರ ಮಾಡಪ್ಪ, ಎಲ್ರಿಗೂ ಒಳ್ಳೇದು ಮಾಡು, ಎಲ್ರಿಗೂ ಚೆನ್ನಾಗಿಟ್ಟಿರು ಅಂತ ಹೇಳೋದು. ಬರೀ ನಾವಷ್ಟೇ ಅಲ್ಲ, ನನ್ನ ಸುತ್ತಮುತ್ತ ಇರೋರು, ನಮ್ಮವರು ಎಲ್ರೂ ಚೆನ್ನಾಗಿರಬೇಕು. ಎಲ್ರೂ ಅಂದರೆ ಸರ್ವೇ ಜನ ಸುಖಿನೋ ಭವಂತು ಅದು ಒಂದು ಹೇಳಿಬಿಟ್ರೆ ಸಾಕು, ಎಲ್ರೂ ಕಾಪಾಡಪ್ಪ ಭಗವಂತ ಅಂತ. ಬರೀ ನಾವು ಮಾತ್ರ ಚೆನ್ನಾಗಿರಬೇಕು, ನಮಗೆ ಮಾತ್ರ ಒಳ್ಳೇದು ಮಾಡು ಅಂತ ಕೇಳ್ಕೊಳ್ಳೋಕ್ಕಿಂತ ಎಲ್ಲರೂ ಚೆನ್ನಾಗಿರಲಿ ಅಂತ ಕೇಳ್ಕೊಳ್ಳೋದು ಒಳ್ಳೆಯದು ಅಂತ ಅಂದ್ಕೊಳ್ತೀನಿ. ಹಾಗೆ ದೇವರ ದರ್ಶನ ಮಾಡಿಕೊಂಡು ಇಲ್ಲಿ ಬಂದಾಗ ಒಂದು ಗರುಡ ದೇವರ ಮೂರ್ತಿ ಕಾಣಿಸ್ತು, ತುಂಬಾ ಚೆನ್ನಾಗಿತ್ತು. ಹಾಗೆ ನಾವು ಬಂದಿದ್ದು ಬೇರೆ ಎಂಟ್ರೆನ್ಸ್ ಅಲ್ವಾ, ಈಗ ಇನ್ನು ಸ್ವಲ್ಪ ಮುಂದಕ್ಕೆ ಹೋದರೆ ಇಲ್ಲಿ ಇನ್ನೊಂದು ಎಂಟ್ರೆನ್ಸ್ ಇದೆ. ಅದೇ ನೂರೈವತ್ತು ಸ್ಟೆಪ್ಸ್ ಹತ್ಕೊಂಡು ಬಂದರೆ ಮುಖ್ಯ ದ್ವಾರದ ಕಡೆಗೆ ಬರ್ತೀವಲ್ಲ, ಆ ಕಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿ ಸೇವೆ ಏನು ಅಂತ ನನಗೆ ಗೊತ್ತಾಗಲಿಲ್ಲ, ನಾನು ಆಮೇಲೆ ತೋರಿಸ್ತೀನಿ ನಿಮಗೆ ಅದು ಹೇಗೆ ಆಡ್ತಾರೆ ಅಂತ. ಈಗ ನಾವು ಈ ಕಡೆಗೆ ಬಂದ್ವಿ. ಇಲ್ಲಂತೂ ಆ ದೃಶ್ಯ ನೋಡಿ ಎಷ್ಟು ಚೆನ್ನಾಗಿದೆ. ಸುತ್ತಮುತ್ತ ಎಲ್ಲಿಂದ ಎಲ್ಲಿವರೆಗೂ ನೋಡಿದ್ರೆ ಬರೀ ಬೆಟ್ಟಗಳ ಸಾಲು, ಅದು ಹಸಿರನ್ನು ಹೊದ್ಕೊಂಡು ಮಲ್ಕೊಂಡಿರೋ ಹಾಗೆ ಅನ್ನಿಸ್ತಾ ಇತ್ತು. ತುಂಬಾ ಚೆನ್ನಾಗಿತ್ತು. ನನಗಂತೂ ಇಂಥ ಜಾಗಗಳಿಗೆ ಹೋಗ್ಬಿಟ್ರೆ ಬರೋಕ್ಕೆ ಮನಸ್ಸೇ ಆಗಲ್ಲ, ಅಲ್ಲೇ ಇರಬೇಕು ಅಂತ ಅನಿಸುತ್ತೆ. ನಿಮಗೂ ಹಾಗೆ ಅನಿಸುತ್ತಾ? ಯಾಕೆಂದರೆ ನಾವು ಸಿಟಿಯಲ್ಲಿ ಇದೆಲ್ಲ ನೋಡೋಕೆ ಸಿಕ್ಕೋದೇ ಇಲ್ಲ, ಬರೀ ಬಿಲ್ಡಿಂಗುಗಳು, ವೆಹಿಕಲ್ಸು, ಹೊಗೆ, ಜನಗಳು ಅದೇ ಕಾಣಿಸುತ್ತೆ. ಇಂಥ ಜಾಗಕ್ಕೆ ಬಂದಾಗ ಏನೋ ಒಂಥರ ಖುಷಿ, ನನಗಂತೂ ತುಂಬ ಇಷ್ಟ. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಹೊತ್ತು ಇದ್ದು ವೀಡಿಯೋ ಮಾಡ್ಕೊಂಡೆ. ನಮ್ಮ ಯಜಮಾನ್ರು ಯಾವಾಗಲೂ ನನ್ನ ತಲೆ ತೆಗ್ದುಬಿಡ್ತೀಯಾ ಅಂತ ಹೇಳ್ತಾರೆ. ಏನು ಮಾಡೋದು, Hight Problem. ನಾನು ಕುಳ್ಳಿ, ಅವ್ರ ಹೈಟ್ ಜಾಸ್ತಿ ಇದ್ದಾರೆ. ಸೊ ಹಾಗಾಗಿ ಆ ಪ್ರಾಬ್ಲಮ್ ಆಗ್ತಾನೇ ಇರುತ್ತೆ. ಆದರೂ ಸರಿ ಮಾಡ್ಕೊಳ್ತೀನಿ. ಹಾಗೆ ಎಂಟ್ರೆನ್ಸಲ್ಲಿ ಬಂದ ತಕ್ಷಣ ಲೆಫ್ಟ್ಗೆ ನಾಗದೇವರು, ಹಾಗೆ ಈ ಕಡೆಗೆ ರೈಟ್ ಸೈಡಲ್ಲಿ ಗಣೇಶ ಕಾಣಿಸ್ತಾರೆ. ಅವರ ಆಶೀರ್ವಾದ ತಗೊಂಡು ಆಮೇಲೆ ನಾವು ರಂಗನಾಥನ ದರ್ಶನ ಮಾಡೋಕ್ಕೆ ಹೋಗಬೇಕು. ಅದು ಈ ನೂರೈವತ್ತು ಮೆಟ್ಲುಗಳು ಹತ್ಕೊಂಡು ಬಂದರೆ ನಾವು ಈ ಎಂಟ್ರೆನ್ಸಲ್ಲಿ ಬರ್ತೀವಿ. ಕಾರ್ ಪಾರ್ಕಿಂಗ್ ಹತ್ರ ಬಂದರೆ ಆ ಎಂಟ್ರೆನ್ಸಲ್ಲಿ ಬರ್ಬೋದು. ನಾವು ಆ ಕಡೆಯಿಂದನೇ ಬಂದಿದ್ದು. ಸೊ ಒಂಥರ ತುಂಬ ಚೆನ್ನಾಗಿ ಅನ್ನಿಸ್ತು, ಒಂಥರ ಏನೋ ಸ್ಪೆಷಲ್ ಆಗಿತ್ತು ಇವತ್ತಿನ ದಿನ ಅಂತ ಹೇಳ್ಬೋದು.
ಎಲ್ಲ ಕಡೆ ನೋಡಿ ಈ ತರ.
ಸೊ ನೋಡಿದ್ರೆಲ್ಲ ಪ್ರಸಾದನ ಇಟ್ಬಿಟ್ಟು ಅವರು ಆಡೋ ಒಂದು ರೀತಿ ಅದೆಲ್ಲ ಏನೋ ಒಂಥರ ಹೊಸದಾಗಿತ್ತು. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಈ ಥರ. ಅದು ಹರಕೆನ ಏನು ಅಂತ ನನಗೂ ಗೊತ್ತಿಲ್ಲ. ಸೊ ನಿಮ್ಗೆ ಯಾರಿಗಾದ್ರೂ ಇದ್ರ ಬಗ್ಗೆ ಅದು ಯಾಕೆ ಆಡ್ತಾರೆ ಅನ್ನೋದು ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ. ಈಗ ದೇವ್ರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ.
ದರ್ಶನ ಮುಗಿಸ್ಕೊಂಡು ತಗೊಳ್ಳೋಣವಾ ಈಗ? ಕಾ ನೋಡಿ, ತಗೊಳ್ಳಿ, ಒಂದ್ ಕೊಡಿ, ಒಂದ್ ಸಾಕಲ್ಲ. ರಂಗೋಲಿ ಚೆನ್ನಾಗಿದೆ. ಹಾ, ಹೋಗೋಣ. ದರ್ಶನ ಮಾಡ್ಸಕ್ಕಾಗಲ್ಲ, ಅಟ್ಲೀಸ್ಟ್ ಇಲ್ಲಾದ್ರೂ ನೋಡ್ಕೊಳ್ಳಿ. ಒಳಗಡೆ ಅಂತೂ ರಂಗನಾಥನ ದರ್ಶನ ಮಾಡ್ಸಕ್ಕಾಗಲ್ಲ. ಸೊ ಒಳಗಡೆ ದೇವ್ರನ್ನ ತೋರ್ಸಕ್ಕಾಗಲ್ಲ, ಅದಕ್ಕೆ ಫೋಟೋಲ್ಲಿ ತೋರಿಸ್ಬಿಟ್ಟೆ. ಚೆನ್ನಾಗಾಯ್ತು ದರ್ಶನ. ಸೊ ರಂಗೋಲಿ ಸ್ಟಿಕ್ಕರ್ಸ್ ತಗೊಂಡಿದ್ದೀನಿ, ಎಲ್ಲ ಹಾಕ್ತೀನಿ ಗೊತ್ತಿಲ್ಲ, ಒಟ್ಮೇಲೆ ತಗೊಂಡಿದ್ದೀನಿ. ಸೊ ಈಗ ಹೊರಡ್ತಾ ಇದ್ದೀವಿ. ದರ್ಶನ ಎಲ್ಲ ಆಯಿತು ಚೆನ್ನಾಗಿ. ಓಕೆ, ಏ ಹೋಗ್ತಾ ಇದೀವಿ. ಕಾಲು ನೋಯ್ತಾ ಇದೆಯಾ? ಚುಚ್ಚಿದ ಕಲ್ಲುಗಳು ಚೆನ್ನಾಗಿ ಚುಚ್ಚುತ್ತಾ ಇದೆ, ಜಲ್ಲಿ ಕಲ್ ಥರ ಇದೆ. ಓಕೆ, ಬಿಳಿಗಿರಿ ರಂಗನ ದರ್ಶನ ಆಯ್ತು, ಹೋಗೋಣ. ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿಂದ. ಆಹಾ,
ತುಂಬ ರಶ್ ಇದೆ, ಆದರೆ ಸ್ಪೆಷಲ್ ದರ್ಶನ ಇದೆ. ಎರಡು ಗಂಟೆ ಕ್ಲೋಸ್ ಅಂತಾರೆ, ಬಟ್ ಏನೋ ಕ್ಲೋಸ್ ಮಾಡೋ ಥರ ಇಲ್ಲ, ಎಷ್ಟೊಂದು ಜನ ಇದ್ದಾರಲ್ಲ. ವೀಕೆಂಡಲ್ಲಿ ಮೋಸ್ಟ್ಲಿ ಕ್ಲೋಸ್ ಮಾಡಲ್ಲ ಅನಿಸುತ್ತೆ. ಅಂದರೆ ದರ್ಶನ ಮಾತ್ರ ಚೆನ್ನಾಗಾಯಿತು. ತುಂಬ ಜನ ಏನೇನೋ ಒಂಥರ ಆಟಗಳು, ಅಂದರೆ ದೇವರ ಸೇವೆನಾ ಅಥವಾ ಏನೋ ಗೊತ್ತಿಲ್ಲ. ಅದೇನು ದರ್ಶನ ತುಂಬ ಚೆನ್ನಾಗಾಯಿತು. ಕ್ರೌಡ್ ಇದ್ರೂ ಸ್ಪೆಷಲ್ ದರ್ಶನ ತೊಗೊಂಡ್ವಿ, ಬೇಗನೆ ದರ್ಶನ ಕೂಡ ಮುಗೀತು. ಕ್ಲೈಮೇಟ್ ಮಾತ್ರ ತುಂಬಾ ಚೆನ್ನಾಗಿದೆ. ಈಗ ಮಳೆ ಬಂದರೂ ಪರವಾಗಿಲ್ಲ ಸದ್ಯ. ಇನ್ನು ಊಟ ಮಾಡಬೇಕು, ಊಟಕ್ಕೆಲ್ಲಾದರೂ ನಿಲ್ಲಿಸ್ಬೇಕು, ಇಲ್ಲ ಆನ್ the way ಎಲ್ಲಾದರೂ
ಚೆನ್ನಾಗಿರೋ ಕಡೆ ನಿಲ್ಲಿಸಿ ಊಟ ಮಾಡೋಣ ಅಂತ ಮನೆಯಿಂದನೇ ಪುಳಿಯೋಗರೆ ಮತ್ತು ಮೊಸರನ್ನ ತೊಗೊಂಬಂದಿದ್ದೀನಿ. ಎಲ್ಲಾದರೂ ಒಂದು ಕಡೆ ಕೂತ್ಕೊಂಡು ಊಟ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಎಲ್ಲಾದರೂ ಅಂತ ಜಾಗ ಸಿಕ್ಕತ್ತ ಅಂತ. ನಮ್ಮ ಯಜಮಾನ್ರು ದಾರಿ ಹುಡ್ಕೋ ಇದರಲ್ಲಿದ್ದಾರೆ. ಯಾಕಂದರೆ ಒಂದೊಂದು ಸಾರಿ ನಾವು ಎಕ್ಸ್ಪ್ರೆಸ್ ವೇ ಕಡೆ ಬಂದಿರ್ತೀವಿ, ಬಟ್ ಗೂಗಲ್ಲು ಕನಕಪುರ ರಸ್ತೆ ತೋರಿಸ್ಬಿಡುತ್ತೆ. ಕನಕಪುರ ರಸ್ತೆ ನನಗೆ ಅಷ್ಟೊಂದು ಇಷ್ಟ ಇಲ್ಲ, ತುಂಬ ಚಿಕ್ಕ ರಸ್ತೆಗಳು ಅಂತ ನನಗೆ ಅನಿಸುತ್ತೆ. ಸೊ ಯಾವಾಗಲೂ ಈ ಕಡೆ ಬಂದು ಬಂದು ಅಭ್ಯಾಸ ಆಗ್ಬಿಟ್ಟು ಅದೇ ಆ ಕಡೆ ಹೋದರೆ ಎಲ್ಲೋ ಬೇರೆ ಕಡೆ ಬಂದ್ಬಿಟ್ಟಿದ್ದೀವಿ ಅಂತ ಅನಿಸುತ್ತೆ. ಅದಕ್ಕೆ ಚೆಕ್ ಮಾಡ್ಕೊಳ್ತಾ ಇದ್ದಾರೆ ಗೂಗಲಲ್ಲಿ, ಇಲ್ಲಾಂದರೆ ಗೂಗಲ್ಲು ಕನಕಪುರ ರೋಡ್ ಕರ್ಕೊಂಡು ಹೋಗಿ ಹೋಗ್ಬಿಡ್ತಾಳೆ, ಅದಕ್ಕೆ ಬೇಡ ಅಂತ. ಹೋಗೋಣ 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 ನಿನ್ನೆ ಸರಿ, ಮತ್ತೆ ಯಾಕೆ ಸ್ಟಾರ್ಟ್ ಮಾಡಿದ್ರಿ ಕಾರ್?
ಬೇಡ.
ನಿಲ್ಸಿ, ಬೇಡ ಅಂದ್ರೆ ಹೋಗೋಣ ಹೋಗೋಣ ಅಂದ್ರೆ ಬೇಡ.
ಸೀಟ್ ಬೆಲ್ಟ್ ಹಾಕ್ಕೊಂಡ್ಯಾ? ಹ್ಞೂ, ಈಗ ಹೋಗೋಣ.
ಹಾಕೊಂಡಿದ್ದೀನಿ ನೋಡಿ ನಿಮ್ಗಿಂತ ಮುಂಚೆ. ಹ್ಮ್. ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ. ದಾರಿ ಬಿಟ್ರಲ್ಲ,
ಹ್ಞೂ, ಮನುಷ್ಯರ್ಗಂತೂ ಪರವಾಗಿಲ್ಲ.
ಒಂದು ಬಸ್ ಬರ್ತಾ ಇರೋದು ಇವರಿಂದ ಇವರಿಂದ ಬರ್ತಾ ಇದೆ. ಕಷ್ಟ ಬಸ್ಗಳು ತುಂಬ ಸಣ್ಣದು. ಆ ಓ ಎಷ್ಟು ಮುಂದಕ್ಕೆ ಬರ್ತದೆ ದೇವರೇ. ಕಾರವ್ರು ಇಳಿದು ಬರ್ತಾ ಇದಾರೆ ಪಾಪ. ಬಸ್ ಹೋಗಕ್ಕಾಗಲ್ಲ ಆ ಥರ, ಕಾರ್ ಅಟ್ಲೀಸ್ಟ್ ಅಡ್ಜಸ್ಟ್ ಮಾಡ್ಕೊಂಡು ಬರ್ಬೋದು.
ಕೆಲವು ಕಡೆ ಕಾರ್ ಹೋಗೋಕ್ಕಾಗಲ್ಲ, ಕೆಲವು ಕಡೆ ಬಸ್ ಹೋಗೋಕ್ಕಾಗಲ್ಲ. ಈ ಸೈಡ್ನಲ್ಲಿ ಜಾಗ ಇಲ್ಲ ಅಲ್ಲ ಬಸ್ಗಳು ಹೋಗೋಕ್ಕೆ.
ಹಾಯ್ ಬಾಯ್ ಆನಿ, ಬಾಯ್ ಬಾಯ್ ಆನಿ. ಎಂಟ್ರೆನ್ಸ್ ಆಯ್ತು. ಹಾ ಬನ್ನಿ, ಇಳ್ದ್ಬಿಟ್ಟು ಬನ್ನಿ. ಊಟಕ್ಕೆ ಇಲ್ಲಿ ಒಂದ್ ಕಡೆ ನಿಲ್ಸ್ಕೊಂಡಿದೀವಿ ನೋಡಿ, ಎಷ್ಟು ಚೆನ್ನಾಗಿದೆ ಜಾಗ. ಇವಾಗ ಊಟ ಮಾಡ್ತಾ ಇದೀವಿ. ಸೊ ನಾಲ್ಕೂವರೆ ಆಗಿದೆ, ನಾಲ್ಕೂವರೆಗೆ ಊಟ ಮಾಡ್ತಾ ಇದೀವಿ. ನಮ್ಮ ಯಜಮಾನ್ರು ಅದೇ ಹೇಳ್ತಾ ಇದ್ರು, ಮನೇಲಾದ್ರೆ ಒಂದ್ ಗಂಟೆಗೆಲ್ಲ ತಿನ್ಬಿಡ್ತಾ ಇದ್ವಿ, ಇಲ್ಲಿ ಸುಮಾರು ಲೇಟ್ ಆಗ್ಬಿಟ್ಟಿದೆ.
ದಾರಿಗಳು ಚಿಕ್ಕದು, ಎಲ್ಲ ನಿಲ್ಸಿದ್ರೆ ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ. ಟ್ರಾಫಿಕ್ ಅಂದ್ರೆ ಓಡಾಡೋ ಗಾಡಿಗಳಿಗೆ ಅಡ್ಡ ಆಗುತ್ತೆ ಅಂತ ನಿಲ್ಸಿ ಇಲ್ಲ. ಅಲ್ಲಿ ನಿಲ್ಸೋಣ ಇಲ್ಲಿ ನಿಲ್ಸೋಣ ಅನ್ಕೊಂಡು ಸದ್ಯಕ್ಕೆ ಇಲ್ಲೊಂದ್ ಜಾಗ ಸಿಕ್ತು. ಇಲ್ಲೊಂದ್ ಗದ್ದೆ ಇದೆ, ಚೆನ್ನಾಗಿದೆ. ಅಲ್ಲಿ ನಿಲ್ಸ್ಕೊಂಡು ತಿಂತಾ ಇದ್ವಿ. ಹೊಟ್ಟೆ ಹಸ್ದ್ಬಿಡ್ತಾರೆ.
ಹ್ಮ್ ಹ್ಮ್ ಹೊಟ್ಟೆ ಹಸುಗೆ ಹಸು ಆಗಿ ಸತ್ತೋಯ್ತು.
ಈ ತರ ಇದೆ ಜಾಗ. ಸನ್ಸೆಟ್ ಆಗ್ತಾ ಇದೆ, ಫುಲ್ಲು ಹಸಿರು, ಎಷ್ಟ್ ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಸೊ ಹೋಗೋಣ, ಊಟನೂ ಆಯ್ತು, ತೋಟನೂ ನೋಡಿದಾಯ್ತು, ಈಗ ಹೋಗೋಣ ಮನೆಗೆ. ಇಲ್ಲಿಂದ ಇನ್ನೊಂದು ಟೂ ಅವರ್ಸ್ ಆಗುತ್ತೆ ಅನ್ಕೊಳ್ತೀನಿ. ನೋಡೋಣ, ಮಧ್ಯದಲ್ಲಿ ಕಾಫಿಗೆ ಏನಾದ್ರೂ ನಿಲ್ಸಿದ್ರೆ ನಿಲ್ಲಿಸ್ತೀವಿ, ಇಲ್ಲ ಅಂತಂದ್ರೆ ಮನೆಗೆ.
ಹ್ಮ್.
ಸೊ ಇದೇನೋ ಹೊಸದಾಗಿ ಕಾಂತಾರ ಅಂತ ಹೊಸದಾಗಿ ಓಪನ್ ಆಗಿದೆ ರೆಸ್ಟೋರೆಂಟ್. ನೋಡಕ್ಕೆ ಡಿಫ್ರೆಂಟ್ ಆಗಿದೆ, ಅದಕ್ಕೆ ಬಂದ್ವಿ, ಹೆಂಗಿದೆ ನೋಡೋಣ ಅಂತ. ಕಾಫಿ ಕುಡಿಯೋದು.
ಹೋಟೆಲ್ನ ಕಾಂತಾರ ಹೆಸರು ಚೆನ್ನಾಗಿದೆ. ಹಾಗೆ ಹೋಟೆಲ್ನ ಸ್ಟೈಲ್ ಔಟ್ಸೈಡ್ ಆಗಿರ್ಬೋದು, ಇನ್ಸೈಡ್ ಆಗಿರ್ಬೋದು, ಅದು ಕೂಡ ತುಂಬ ಚೆನ್ನಾಗಿದೆ. ಆ್ಯಂಬಿಯನ್ಸ್ ತುಂಬ ಚೆನ್ನಾಗಿತ್ತು. ಸೊ ಟ್ರೈ ಮಾಡೋಣ, ಹೊಸ ಹೋಟೆಲೆಲ್ಲ ಹೇಗಿರುತ್ತೆ ನೋಡೋಣ ಅಂದ್ಕೊಂಡು ಹೋದ್ವಿ. ನಮಗೆ ಕಾಫಿ ಬೇಕಾಗಿತ್ತು, ಹಾಗೆ ಏನಾದರೂ ಸ್ನ್ಯಾಕ್ಸ್ ತಿನ್ನೋ ಐಡಿಯಾ ಇತ್ತು. ಒಳಗಡೆ ಹೋದರೆ ಕಾಫಿ ಟೀನೂ ಇಲ್ಲ, ಯಾವುದೇ ಸ್ನ್ಯಾಕ್ಸ್ ಕೂಡ ಇಲ್ಲ. ಅಂದರೆ ದಹಿ ಪುರಿ, ಪಾನಿಪುರಿ, ಮಸಾಲೆ ಪುರಿ ಈ ಥರದ್ದು ಇಲ್ಲ, ಸ್ಯಾಂಡ್ವಿಚಸ್ ಇಲ್ಲ, ಏನೂ ಇಲ್ಲ. ಬರೀ ನಾನ್ ವೆಜ್ ಐಟಮ್ಸ್ ಮಾತ್ರ ಆರ್ಡ್ರ್ ಕೊಡೋರು ಹೇಳ್ತಾಯಿದ್ರು. ಹಾಗೆ ಆ್ಯಂಬಿಯನ್ಸ್ ಚೆನ್ನಾಗಿದೆ ಅಂತ ನಾನು ಒಂದು ಸಣ್ಣ ವೀಡಿಯೋ ಮಾಡಿಕೊಂಡೆ. ಅದನ್ನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೆ. ಸುಮಾರು ಒಂದು ಮುಕ್ಕಾಲು ಲಕ್ಷ ಜನದಷ್ಟು ನೋಡಿದ್ದಾರೆ. ಹಾಗೆ ಒಂದು ಒಂದೂವರೆ ಸಾವಿರ, ಎರಡು ಸಾವಿರ ಅಷ್ಟು ಶೇರ್ ಮಾಡಿದ್ದಾರೆ. ಕೆಲವರು ಇದ್ರ ಬಗ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ, ಆ್ಯಂಬಿಯನ್ಸ್ ಮಾತ್ರ ಚೆನ್ನಾಗಿದೆ, ಊಟ ಏನೂ ಚೆನ್ನಾಗಿಲ್ಲ ಅಂತ. ನೋಡಿ, ಈ ಥರ ವೀಡಿಯೋಸ್ ಹಾಕಿದಾಗಲೇ ನಮಗೆ ಗೊತ್ತಾಗೋದು ಅದರ ಒಳಗಡೆ ಹೊರಗಡೆ ಹೇಗೆ ಏನು ಅಂತ. ಸದ್ಯ ನಾವೇನು ಅಲ್ಲಿ ಟೇಸ್ಟ್ ಮಾಡಲಿಲ್ಲ, ಕಾಫಿ ಟೀ ಸಿಗಲಿಲ್ಲ, ಬಂದ್ವಿ. ಹಾಗೆ ಪಕ್ಕದಲ್ಲಿ ಒಂದು ಚನ್ನಪಟ್ಟಣದ ಬೊಂಬೆ ಅಂಗಡಿ ಕಾಣಿಸ್ತು. ಇದು ಏನು ಎಕ್ಸ್ಪೆನ್ಸಿವ್ ಅಪ್ಪ ದೇವ್ರೆ, ಏನು ಕೇಳಿದ್ರು ಐನೂರು ರೂಪಾಯಿ ಮೇಲೇ, ಯಾವುದು ತೊಗೊಳ್ಳೋ ಥರ ಇಲ್ಲ ಅಂತ ಅನಿಸ್ಬಿಡ್ತು. ಆದರೆ ಎರಡು ಫ್ರಿಜ್ ಮ್ಯಾಗ್ನೆಟ್ ಮಾತ್ರ ತೊಗೊಂಡೆ ನಾನು. ಎಲ್ಲಿ ಹೋದರೂ ನಾನು ಮಾತ್ರ ಬರೀ ಕೈಯಲ್ಲಿ ಬರಲ್ಲ, ಏನಾದರೂ ಒಂದು ಸಣ್ಣದಾದರೂ ತೊಗೊಳ್ತೀನಿ ಒಂದು ನೆನಪಿಗೆ ಅಂತ. ಸೊ ಮಳೆ, ಜೋರು ಮಳೆ ಶುರುವಾಯಿತು. ನನಗಂತೂ ಕಾಫಿ ಬೇಕು ಬೇಕು ಅಂತ ಅನ್ನಿಸ್ತಾಯಿತ್ತು. ಲಾಸ್ಟ್ ಟೈಮ್ ಬಂದಾಗ ನಾವು ಇಲ್ಲಿ ಒಂದು ಫಿಲ್ಟರ್ ಕ್ಯಾಫೆನ ನೋಡಿದ್ವಿ. ಸರಿ ಅಲ್ಲಿ ಹೋಗೋಣ, ಟ್ರೈ ಮಾಡೋಣ, ಹೊಸದಾಗಿದೆ ಇದು ಕೂಡ, ಬರೀ ಐದು ತಿಂಗಳಷ್ಟೇ ಆಗಿದೆ ಅಂತ.
ಬಟ್ ಈ ಹೋಟೆಲ್ ಆ್ಯಂಬಿಯನ್ಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಬಟ್ ಸ್ವಲ್ಪ ಅಲ್ಲ, ಸುಮಾರು ಎಕ್ಸ್ಪೆನ್ಸಿವ್ ಅಂತ ಅನ್ನಿಸ್ತು. ಯಾಕೆ ಅನ್ನೋದನ್ನು ಹೇಳ್ತೀನಿ. ಮಳೆ ಜೋರಾಗಿತ್ತು. ಹೋದ ತಕ್ಷಣ ನಾವೇನು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಅಂದರೆ ಔಟ್ಸೈಡಿಂದ ಒಳಗಡೆ ಬರುವಾಗ. ಸೊ ಒಳಗಡೆ ಹೋಗ್ಬಿಟ್ಟು ಅಲ್ಲಿನ ಆ್ಯಂಬಿಯನ್ಸನ್ನು ನಾನು ವೀಡಿಯೋ ಮಾಡಿಕೊಂಡೆ. ತುಂಬಾ ಚೆನ್ನಾಗಿತ್ತು. ಒಳಗಡೆ ಒಂದು ಆರ್ಟಿಫಿಷಿಯಲ್ ವಾಟರ್ ಫಾಲ್ಸನ್ನು ಇಟ್ಟಿದ್ದಾರೆ. ತುಂಬ ಸ್ಪೇಷಿಯಸ್ ಆದಂಥ ಹೋಟೆಲ್ ಇದು. ಆದರೆ ಒಂಥರ ಯಾವಾಗಲಾದರೂ ಅಪರೂಪಕ್ಕೆ ಗೆಸ್ಟ್ಗಳನ್ನ ಕರ್ಕೊಂಡು ಬರೋದು ಅಥವಾ ಏನಾದರೂ ಒಂದು ಸ್ಪೆಷಲ್ ಡೇಗೆ ಇಲ್ಲಿ ಬರ್ಬೋದು. ತುಂಬ ಜನ ಬರ್ತಾಯಿದ್ರು. ನಾವು ಹೋದಾಗಂತೂ ಖಾಲಿ ಇತ್ತು. ಆಮೇಲೆ ಜನ ಬರೋಕ್ಕೆ ಶುರುವಾದರು ನೋಡಿ. ಇದು ಗ್ರೌಂಡ್ ಫ್ಲೋರು ಇದೆ ಮತ್ತು ಫಸ್ಟ್ ಫ್ಲೋರಲ್ಲಿ ಕೂಡ ಇದೆ. ಹಾಗೆ ತುಂಬ ಸ್ಪೇಷಿಯಸ್ ಆಗಿದೆ. ಔಟ್ಸೈಡ್ ಕೂಡ ಚೇರು ಬೆಂಚ್ ಎಲ್ಲ ಹಾಕಿದ್ದಾರೆ. ಅಲ್ಲಿ ಕೂಡ ಕೂತ್ಕೊಂಡು ಊಟ ಮಾಡ್ಬೋದು. ಸರಿ, ನಾವು ಫಿಲ್ಟರ್ ಕಾಫಿನ ಆರ್ಡ್ರ್ ಮಾಡಿ.
Only veg, non veg food item ಸಿಕ್ಕತ್ತೆ. ಆಂಬಿಯನ್ಸ್ ಚೆನ್ನಾಗಿದೆ. ಮಳೆ ಬರ್ದೆ ಹೋಗಿದ್ರೆ ಅಲ್ಲೆಲ್ಲ ಹೋಗ್ಬೋದಾಗಿತ್ತು ವಾಟರ್ ಫೌಂಟೇನ್ ಹತ್ರ. ನೋಡಿ, <laughs> ಫಿಲ್ಟರ್ ಕೆಫೆ ಅಂತ. ಸೊ ಸುಮಾರು ಜನ ಬರ್ತಾ ಇದ್ದಾರೆ. ಚೆನ್ನಾಗಿದೆ ಆಂಬಿಯನ್ಸ್, ಒಂಥರ ಸೌಂಡ್ ಬರ್ತಾ ಇದೆ.
ಈ ಹೋಟೆಲ್ ಸ್ವಲ್ಪ ಎಕ್ಸ್ಪೆನ್ಸಿವ್, ಸುಮಾರು ಎಕ್ಸ್ಪೆನ್ಸಿವ್ ಅಂತ ಹೇಳಿದ್ದು ಇದೇ ಕಾರಣಕ್ಕೆ. ನೋಡಿ, ನಾವು ಫಿಲ್ಟರ್ ಕಾಫಿ ತೊಗೊಂಡ್ವಿ. ಸಾಮಾನ್ಯ ಕಾಫಿ ಒಂದು ಕಾಫಿ ಹೊರಗಡೆ ಹೋಟೆಲ್ಗಳಲ್ಲಿ ದೊಡ್ಡ ಕಪ್ನಲ್ಲಿ ಕೊಡ್ತಾರೆ, ಅದು ಅರ್ಧ ಅರ್ಧ ಮಾಡ್ಕೊಂಡು ಕುಡಿದ್ರೇ ಸಾಕು ಅಂತ ಅನಿಸ್ಬಿಡತ್ತೆ. ಆದರೆ ಈ ಕಾಫಿ ತುಂಬ ಚಿಕ್ಕ ಗ್ಲಾಸಲ್ಲಿತ್ತು. ಕಾಫಿ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಆದರೆ ಇದ್ರ ಪ್ರೈಸ್ ಗೆಸ್ ಮಾಡಿ ನೋಡೋಣ ಎಷ್ಟಿರುತ್ತೆ ಅಂತ. ಒನ್ ಫಾರ್ಟಿ ಫೈವ್ ರುಪೀಸು. ಜಾಸ್ತಿ ಅಲ್ವಾ? ತುಂಬಾ ಜಾಸ್ತಿ ಅಂತ ಅನ್ನಿಸ್ತು. ಹಾಗೆ ಪನ್ನೀರ್ ಟೀಕಾ ಕೂಡ ಆರ್ಡ್ರ್ ಮಾಡಿದ್ವಿ. ಇದು ತ್ರೀ ಟ್ವೆಂಟಿ ರುಪೀಸು. ನಾವಿಲ್ಲಿ ಬ್ಯಾಂಗ್ಳೂರಲ್ಲಿ ತೊಗೊಂಡಾಗ ಒಂದು two fifty to two eighty ಇರುತ್ತೆ. ಇದು ಸ್ವಲ್ಪ ಓಕೆ, ಇನ್ನೊಂದು ಫಾರ್ಟಿ ರುಪೀಸ್ ಎಕ್ಸ್ಟ್ರಾ ಅಂತ ಅನ್ಕೋಬೋದು. ಯಾವಾಗಲಾದರೂ ಅಪರೂಪಕ್ಕೊಮ್ಮೆ ಏನಾದರೂ ಸ್ಪೆಷಲ್ ಡೇ ಸೆಲೆಬ್ರೇಷನ್ ಇದ್ದರೆ ಆವಾಗ ನಾವು ಇಂಥ ಹೋಟೆಲ್ಗಳಿಗೆ ಬರ್ಬೋದು. ರೆಗ್ಯುಲರಾಗಿ ನಾರ್ಮಲಾಗಿ ಹೋಗ್ತಾ ಇದ್ದರೆ ತುಂಬ ಕಾಸ್ಟ್ಲಿ ಅಂತ ಅನಿಸ್ಬಿಡುತ್ತೆ. ಆದರೆ ಎಷ್ಟೋ ಜನ ಈ ಥರ ಇಷ್ಟಪಡ್ತಾರೆ. ನೋಡಿ, ಇದು ಒಂದು ಆರ್ಟಿಫಿಷಿಯಲ್ ಆಗಿ ಮಾಡಿರುವಂಥ ವಾಟರ್ ಫಾಲ್ಸು ತುಂಬ ಚೆನ್ನಾಗಿತ್ತು. ಮಳೆ ಬರ್ತಾಯಿತ್ತು, ಹಾಗಾಗಿ ನಾನು ಜಾಸ್ತಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಈಗ ಅಲ್ಲಿಂದ ಹೊರಟು. ಸೊ ಒಳಗಡೆ ಬಂದ ತಕ್ಷಣ ನಮಗೆ ಇದು ಒಂದು ಈಜಿಪ್ಟ್ನ ಶೈಲಿಯಲ್ಲಿ ಮ್ಯೂರಲ್ ವರ್ಕ್, ಏನು ಹೇಳ್ತಾರೆ ನಂಗೆ ಗೊತ್ತಿಲ್ಲ, ಆ ಥರ ಇದೆ. ಆವಾಗಲೇ ಮಳೆ ಬರ್ತಾ ಇತ್ತಲ್ಲ, ಹಾಗಾಗಿ ನನಗೆ ಇದೆಲ್ಲ ತೋರ್ಸೋಕ್ಕಾಗಿರಲಿಲ್ಲ. ಈಗ ನಾವು ಹೋಗ್ತಾ ಇರುವಾಗ ಸರಿ ಒಂದು ಸಣ್ಣದಾಗಿ ವಿಡಿಯೋ ಮಾಡಿಕೊಂಡೆ. ಆ್ಯಂಬಿಯನ್ಸ್ ಎಲ್ಲ ಎಳಿತಾರೆ, ತುಂಬ ಚೆನ್ನಾಗಿದೆ. ತುಂಬ ಜನ ಈ ಥರದ್ದು ಇಷ್ಟಪಡ್ತಾರೆ. ಈಗ ರೆಸ್ಟೋ ಬಾರ್ಗಳಿಗೆ ಹೋದರೆ ಅಲ್ಲಿ ಕೂಡ ಅಟ್ರ್ಯಾಕ್ಟ್ ಮಾಡೋಕ್ಕೆ ಎಷ್ಟೊಂದು ಥರ ವಾಟರ್ ಫೌಂಟೇನ್ಸು, ವಾಟರ್ ಫಾಲ್ಸು ಎಲ್ಲನೂ ಮಾಡಿರ್ತಾರೆ. ಅದು ನೋಡೋಕ್ಕೆ ಚೆನ್ನಾಗಿ ಅನಿಸುತ್ತೆ. ಸೊ ಹಾಗಾಗಿ ಮೈಸೂರು ಸಾರಿ ಬ್ಯಾಂಗ್ಳೂರಿಗೆ ಆ ಥರ ಈ ಥರದ್ದೆಲ್ಲ ಇದ್ದರೆ ತುಂಬ ಜನ ಇಷ್ಟಪಟ್ಟು ಬರ್ತಾರೆ. ಊಟ ಮಾತ್ರ ಕಾಸ್ಟ್ಲಿ.
ಸೊ ಕಾಫಿ ಕುಡಿಯೋಕೆ ಅಂತ ಬಂದ್ವಿ.
ಕಾಫಿ ಚೆನ್ನಾಗಿತ್ತು, ಬಟ್ ಸ್ವಲ್ಪ ಕಾಸ್ಟ್ಲಿ, ಸ್ವಲ್ಪ ಎಲ್ಲ ಸುಮಾರು ಕಾಸ್ಟ್ಲಿ. ಒಂದು ಸಣ್ಣ ಅಷ್ಟು ಸಣ್ಣ ಗ್ಲಾಸ್ಗೆ one forty five rupees. Paneer tikka ಚೆನ್ನಾಗಿತ್ತು. ನಾನು ಯಾವಾಗಲಾದ್ರೂ ಮಕ್ಕಳನ್ನ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಎಲ್ಲಾದರೂ ಹೊರಗಡೆ ಹೋಗಿ ಊಟ ಮಾಡ್ಬೇಕಂದಾಗ ಇವಾಗ ಬರ್ಬೋದು. ಬರೀ ಐದು ತಿಂಗಳು ಅಷ್ಟೇ ಆಗಿದೆ ಅಂತ. ಇದಕ್ಕೆ ಮುಂಚೆ ನಾನು ನೋಡಿರಲಿಲ್ಲ. ಸೊ ಫೈವ್ ಮಂತ್ಸ್ ಆಗಿದೆ ಓಪನ್ ಆಗಿ. ಎರಡು ಫ್ಲೋ, ಗ್ರೌಂಡ್ ಫ್ಲೋರ್ ಮತ್ತು ಫಸ್ಟ್ ಫ್ಲೋರಲ್ಲಿ ಎರಡೂ ಕಡೆನೂ ಇದೆ. ತುಂಬ ಸುಮಾರು ದೊಡ್ಡದಿದೆ, ಚೆನ್ನಾಗಿರತ್ತೆ. ಯಾವಾಗಲಾದರೂ ಒಂದು ಡಿಫ್ರೆಂಟಾಗಿ ಏನಾದರೂ ಔಟಿಂಗ್ ಬರ್ಬೇಕಂದ್ರೆ ಇಲ್ಲಿ ಬರ್ಬೋದು ಊಟಕ್ಕೆ. ಚೆನ್ನಾಗಿದೆ ಒಂಥರ. ಮತ್ತು ಟೈಮಿಂಗ್ಸು ಬೆಳಗ್ಗೆ ಹತ್ತುವರೆಗೆ ಶುರುವಾಗಿ ಬೆಳಗಿನ ಜಾವ ನಾಲ್ಕು ಗಂಟೆವರೆಗೂ ಓಪನ್ ಇರತ್ತಂತೆ ನೋಡಿ. <laughs> ರಾತ್ರಿ ಎಲ್ಲ ಯಾರಾದರೂ ಬರ್ಬೇಕಂದವ್ರಿಗೆ ಇದು ಒಂದು ಒಳ್ಳೆ ಆಪ್ಷನ್ನು. ಮಧ್ಯರಾತ್ರಿ ಕೂಡ ಬರ್ಬೋದು ಇಲ್ಲಿ ಊಟಕ್ಕೆ, ನಾಲ್ಕು ಗಂಟೆವರೆಗೂ ಓಪನ್ ಇರತ್ತೆ ಅಂತ. ಸೊ ತುಂಬಾ ಜನ ಈಗ ಎಷ್ಟು ಜನ ಬರ್ತಾ ಇದ್ದಾರೆ ಗೊತ್ತಾ? ಓಕೆ, ಈಗ ಹೋಗ್ತಾ ಇದ್ದೀವಿ ಮನೆಗೆ. ಸೆವೆನ್ ಥರ್ಟಿ ಆಗಿದೆ. ಇಲ್ಲಿಂದ ಇನ್ನೊಂದೂವರೆ ಅವರ ಒಂದೂವರೆ ಅವರ್ ಆಗುತ್ತಾ ಎರಡು ಅವರ್ ಆಗುತ್ತೋ ಗೊತ್ತಿಲ್ಲ. ಯಾಕೆಂದ್ರೆ ಪೀಣ್ಯ ಹತ್ರ ಎಲ್ಲ ತುಂಬಾ ಟ್ರಾಫಿಕ್ ಜಾಮ್ ಆಗುತ್ತೆ. ಆವಾಗ ನಾವು ರೀಚ್ ಆಗೋದು ಮನೆಗೆ ಸ್ವಲ್ಪ ಲೇಟ್ ಆಗ್ಬೋದು. ಈಗ ಹೊರಟಿದ್ದೀವಿ ಕಾಫಿ ಕುಡ್ಕೊಂಡು. ತುಂಬಾ ಕಾಸ್ಟ್ಲಿ ಕಾಫಿಗೆ ಮಾತ್ರ ಅಲ್ಲ ರೀ, ಒನ್ ಫಾರ್ಟಿ ಫೈವ್ ಜಾಸ್ತಿ.
ಹ್ಮ್.
ಓಕೆ, ಮನೆಗೆ ಹೋಗೋಣ. ಕತ್ಲೆ ಏನೇ ಕಾಣಿಸ್ತಾ ಇಲ್ಲ, ಬೇರೆ ನಾನೇ ಕಾಣಿಸ್ತಾ ಇಲ್ಲ. ಎಲ್ಲಿ ಹೋಗ್ದೆ ನಾನು? ಎಲ್ರಿ ಹೋಗ್ದೆ ನಾನು? ಬಂದೆ ನೋಡಿ.
ಅಂತೂ ಇಂತೂ ಮಾನ್ಯತಾ ಟೆಕ್ ಪಾರ್ಕ್ ಹತ್ರ ಬಂದ್ವಿ. ನನಗೆ ರಾತ್ರಿ ಹೊತ್ತು ಈ ಮಾನ್ಯತಾ ಟೆಕ್ ಪಾರ್ಕ್ನ ದಾರಿ ಮತ್ತು ಆ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳ ಮೇಲೆ ಆ ಲೈಟ್ನ ಎಫೆಕ್ಟ್ ನೋಡೋದಂದರೆ ಭಾರಿ ಖುಷಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಾ ಇರುತ್ತೆ. ಹಾಗೆ ನಮ್ಮ ಮನೆ ಹತ್ರ ಬಂದುಬಿಟ್ವಿ ಅನ್ನೋದು ಒಂದು ಖುಷಿ. ಎಷ್ಟೇ ಎಲ್ಲೇ ಹೋಗಿ ಬಂದರೂ ಮನೆಗೆ ಹೋದ ತಕ್ಷಣ ಒಂಥರ ನೆಮ್ಮದಿ ಅಲ್ವಾ? ಹೋದಾಗ ಒಂಥರ ಖುಷಿ, ಆದರೆ ಬರುವಾಗ ಇನ್ನೊಂಥರ ಖುಷಿ, ಮನೆಗೆ ಬಂದ್ವಲ್ಲ ಅಂತ ಅಲ್ವಾ?
ಹಲೋ ಹಲೋ, ಕಲರ್ ಕಲರ್ ಕಾಣಿಸ್ತಾನೆ ಯಶವಂತ. ಒಂದು ಕಣ್ಣಿಗೆ ರೆಡ್, ಒಂದು ಕಣ್ಣಿಗೆ ಬ್ಲೂ. ಟ್ರಾಫಿಕಲ್ಲಿ ಬರೋಷ್ಟರಲ್ಲಿ ಸಾಕು ಸಾಕಾಯಿತು. ಟೈಮ್ ನೋಡಿ, nine forty five. Actually eight ಅಷ್ಟೊತ್ತಿಗೆ ಬರಬೇಕಾಗಿತ್ತು, ಎಂಟು ಎಂಟೂವರೆ ಅಷ್ಟೊತ್ತಿಗೆ. ಮಳೆ ಟ್ರಾಫಿಕಲ್ಲಿ ಇಷ್ಟೊತ್ತಾಯಿತು. ಈಗ ಫಸ್ಟ್ಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೋಬೇಕು, ಸೀರೆ ಸೀರೆ ತೆಗಿಬೇಕು. ಬೆಳಗ್ಗೆಯಿಂದ ಸೀರೆಯಲ್ಲಿದ್ದೀನಿ. <laughs> ಓಕೆ, ಡ್ರೆಸ್ ಚೇಂಜ್ ಮಾಡಿಕೊಂಡು ಆಮೇಲೆ ಸಿಗ್ತೀನಿ. ಇಲ್ಲ ಅಂದರೆ ಇವತ್ತಿನ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಮುಗಿಸ್ತೀನಿ.